ಇಪ್ಪತ್ತೇಳು ನಕ್ಷತ್ರ ಪುಂಜಗಳಲ್ಲಿ ಶ್ರವಣ ನಕ್ಷತ್ರವು ಇಪ್ಪತ್ತೆರಡನೇ ನಕ್ಷತ್ರವಾಗಿದೆ. ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿದವರು ಪಂಡಿತನು, ಶ್ರೀಮಂತನು, ಉದಾರ ಗುಣದವನು, ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕೆನ್ನುವ ಗುಣವನ್ನು ಹೊಂದಿರುತ್ತಾನೆ, ಧನಿಕನಾಗಿರುತ್ತಾನೆ, ಖ್ಯಾತನಾಗುತ್ತಾನೆ, ಬಹು ಮಿತ್ರರು ಇರುತ್ತಾರೆ, ದೈವಭಕ್ತನಾಗಿರುತ್ತಾನೆ, ರಾಜಯೋಗದವನಾಗಿರುತ್ತಾನೆ, ಯಾವಾಗಲೂ ಒಳ್ಳೆಯದನ್ನೇ ಕೇಳಬೇಕು ಎಂಬ ಮನೋಭಾವವನ್ನು ಹೊಂದಿರುತ್ತಾನೆ, ಸಂಗೀತ ಪ್ರಿಯನಾಗಿರುತ್ತಾನೆ. ಸಂಗೀತ ಕೇಳುವುದರಲ್ಲಿ ಇವನಿಗೆ ತುಂಬ ಇಷ್ಟವಾಗುತ್ತದೆ. ಸರ್ವಗುಣ ಸಂಪನ್ನನು, ಬಹುಪುತ್ರವಂತನಾಗುತ್ತಾನೆ ಎಂದು ಜಾತಕ ಫಲಸಾರೋದ್ಧಾರ ಎಂಬ ಗ್ರಂಥದಲ್ಲಿ ವಿವರಿಸಿರುವ ಮಾಹಿತಿಯಂತೆ ಈ ಮಾಹಿತಿಯನ್ನು ಸಂಗ್ರಹಿಸಿದ್ದೇನೆ.